ಲವ್ ಮಚ್ಚ ಬರ್ರಲ್ಲೋ, ಏನ್ ಈ ತರ ಮಾಡ್ತೀರಾ? ಬಾಡಿ ತೋರ್ಸು. ಸಿಕ್ಸ್ ಪ್ಯಾಕ್ ಸಿಕ್ಸ್ ಪ್ಯಾಕ್ ಮಂದಿ, ಸಿಕ್ಸ್ ಪ್ಯಾಕ್ ಮಂದಿ, ಸಿಕ್ಸ್ ಪ್ಯಾಕ್. ಇಲ್ಲಿ ಆಲ್ಮೋಸ್ಟ್ ಇಂಡಿಯಾ ಕಾಣಲ್ಲ, ಬೆಂಗಳೂರು ಕಾಣುತ್ತೆ.
ಕಾಣ್ಬೋದು. ಅಷ್ಟೊತ್ತಿಂದ ಜಾಸ್ತಿ ಫೋಟೋ ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಗ್ಯಾಲರಿನೇ ತುಂಬಿಟ್ಟೈತೆ.
ಹೇಗಾಯ್ತು? So welcome to my new vlog. ಇವಾಗ ನಾವು ತುರುಳಿ ಫಾರೆಸ್ಟಿಗೆ ಬಂದಿದ್ದೀವಿ ಅಡ್ಡಾಡ್ಬೇಕಂತ. ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದೀವಿ. ಎಂಟರ್ ಆಗಬೇಕು. ಫಸ್ಟ್ ತೊಗೊಂಡೋಗಿ ದುಡ್ಡು ತೊಗೊಬಿಟ್ಟು ಇದು ತೊಗೋಬೇಕು ಟಿಕೆಟ್, ಅದನ್ನು ತೊಗೊಂಡು ಒಳಗೆ ನುಗ್ಗೋದೆ. ಸೊ ಪಾರ್ಕ್ ಒಳಗಡೆ ಎಂಟರ್ ಆಗ್ಬಿಟ್ಟಿದ್ದೀವಿ. ಪಾರ್ಕ್ದು ವಾತಾವರಣ ಏನೋ ಈ ಥರ ಐತೆ, ಮಸ್ತ್. ಸೊ ಇವಾಗೆಲ್ಲ ಫ್ರೆಂಡ್ಸು ಜಾಗಿಂಗ್ ಎಲ್ಲ ಸುಮ್ಮನೆ ಟೈಮ್ ಪಾಸ್ ಮಾಡ್ತವ್ರೆ ಒಬ್ಬೊಬ್ರು ಒಂದೊಂದ್ ಥರ. ಏ ಏನೋ ಇದು, ಅಯ್ಯ ಹಂಗೆಲ್ಲ ಮಾತಾಡ್ಬಾರ್ದು, ಅದು ಹಂಗೆ ಕಾಲ್ಗಿಲ್ಲೆಲ್ಲ. ಇಲ್ಲಿ ಕಾರ್ ಗೀರ್ ಎಲ್ಲ ಓಡ್ಸೋಕೆ ಪ್ರಾಕ್ಟೀಸ್ ಬೇಕು ಅಂದ್ರೆ ಇದನ್ನ ಯೂಸ್ ಮಾಡ್ಬೋದು, ಬುರ್ರ್ ಅಂತ ಕಾರಿಂದ. ಇಲ್ಲಿ ಒಂದು ರೂಲ್ಸ್ ಐತೆ, ಹನ್ನೆರಡು ವರ್ಷಕ್ಕೆ ಮೇಲ್ಪಟ್ಟ ವಯಸ್ಕರು ಆಡಬಾರ್ದು ಅಂತ. ಆಡಿದ್ರೆ ಎರಡು ಸಾವಿರ ದಂಡ. ಆದ್ರೆ ಇಲ್ಲಿ ಇಲ್ಲಿ ಆಡ್ತಾವ್ರೆಲ್ಲೋ ಮಚ್ಚ, ಓಯ್ ಓಯ್ ಆಡ್ಬಾರ್ದು ಬರ್ರು ಅಂದ್ರು ಆಡ್ತವ್ರೆ. ನಾನಂತೂ ಹೋಗಲ್ಲ, ರೂಲ್ಸ್ನ ಫಾಲೋ ಮಾಡಬೇಕು. ಈ ಥರ ಎಲ್ಲ ಆಡಬಾರ್ದು, ಅವ್ರಿಗೆ ಏನು ಗೊತ್ತು, ಆಡ್ತವ್ರೆ. ಮತ್ತೆ ಇಲ್ಲೊಬ್ಬ ಸ್ನ್ಯಾಪ್ ಲವರ್ ಅವನೇ, ಸ್ನ್ಯಾಪ್ ಆಗ್ತಾ ಇರ್ತಾನೆ ಡೈಲಿ. ಅಲ್ಲಿ ಒಬ್ಬ ಇಪ್ಪತ್ತೆರಡು ವರ್ಷದವನು, ಒಬ್ಬ ಹದಿನೇಳು, ಇನ್ನೊಬ್ಬ ಹದಿನೇಳು. ನಾನಂತೂ ಆಡಲ್ಲ ಈ ಥರ. ಸೊ ಮುಂದೆ ಹೋಗುವಾಗ ತೋರಿಸ್ತೀನಿ. ಸೊ ಆಡ ಆಟ ಆಡಿ ಸಾಕಾಯ್ತು, ಸೀದಾ ಇವಾಗ ಮುಂದೆ ಮತ್ತೆ ತೋರಿಸ್ತೀವಿ. ಮಚ್ಚ ಹಿಂದೆ ಬಾ ನೀನು.
ನಮ್ಮ ಅಕ್ಕ ತಿಕ್ಕ ಆಡ್ತಾಳೆ, ಒಳ್ಳೆ ಕಂಟೆಂಟ್ ತಿಕ್ಕ ಆಡ್ತಾರ.
ಏನೋ ಕಾಡ್ ತೋರ್ಸೋಣ ಅಂದ್ರೆ ಇವ್ ಓಯ್ ಹೊಡಿಬೇಡ, ಮಜಾಕಲ್ಲ, ಬೇಗ ಬೇಗ. ಹಾ ಪುನೀತ್ ರಾಜ್ಕುಮಾರ್ ನೋಡ್ರಿ ಇವ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್. ಮಚಾಲು ಕಾಣಿಸ್ತೈತೋ? ಹಾ ಮಚ್ಚ ಹೋಗೋಣ ಬರ್ರಿ, ಹೋಗೋಣ ಬರ್ರು.
ಚಲೋ
ಏ ಚಲೋ ಭಾಯ್ ಚಲೇಂಗೆ.
ಕಾಂತ ಇದ್ದ ಮಾಡಿ. ಹಾಯ್ ಕಾಂತಾರ ತ್ರೀ.
ಏ ಬಾ ಬಾ ಸಾಕು ಬಾ.
World versus man. ಅಲ್ಲೊಬ್ಬ ಟೂರಿಸ್ಟ್ ಸಿಕ್ಕವ್ರೆ, ಎಲ್ಲಿಂದ ಅವರೋ ಗೊತ್ತಿಲ್ಲ. ಟೂರಿಸ್ಟ್
ಬೇಕಾದ್ರೆ ಹಂಗೆ ಬರ್ರಿ, ಇಂಟರ್ವ್ಯೂ ಮಾಡ್ತೀವಿ.
ಮಾಡಿಸ್ತೀಯಾ?
ಹಂಗೆ ಬರ್ರಿ, ಇಂಟರ್ವ್ಯೂ ಮಾಡಿಸ್ತೀವಿ ಕ್ಯಾಮ್ರಾಮನ್ ಜೊತೆಗೆ ಪ್ರಭು ಪ್ರಸಾದ್.
ಚಲೋ ಚಲೋ ಚಲೋ.
ನೀವು ನೋಡಿ
ಸೊ ನಿಮ್ಗಿಲ್ಲಿ ನಾನು ಸ್ಟಾರ್ ಮಚ್ಚ ಯಾವ ಗಿಡ ಇದು? ಸ್ಟಾರ್ ಫ್ರೂಟ್ಸ್ ತಾನೇ? ಆ, ಇದೇ ನೋಡಿ ಸ್ಟಾರ್ ಫ್ರೂಟ್ಸ್ ಗಿಡ ಇದು. ಸ್ಟಾರ್ ಫ್ರೂಟ್ಸ್ ತೋರ್ಸೋದಾ? ಗೋಯ್ ಗೊತ್ತಿಲ್ಲ ಜನರಿಗೆ, ಕಾಣ್ತಾ ಇಲ್ವ ಅನ್ಸುತ್ತೆ ಅಲ್ಲಿ ಅಲ್ಲಿ ಮತ್ತೆ ಇಲ್ಲೆಲ್ಲೋ ಇದೆ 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 ಗಿಡ ಒಟ್ಟಲ್ಲಿ ಟೋಟ್ಲಲ್ಲಿ.
ಈ ಕಡೆ ತರ್ಸಲ್ಲ,
ಜಾಸ್ತಿ ಕೈ ಕೊಡೋದೇ
ಇಲ್ಲಿ ನಂಗೊಂದು ಕೊಡು ಮಚ್ಚ, ನಂಗೊಂದು ಕೊಡು
ಜಾಸ್ತಿ ನಾಯ್ದು ಏನ್ ತಿಂದ್ಬಿಟ್ಟವನೆ.
ಅಲ್ಲ ಇಷ್ಟ
ಮಚ್ಚ. ಬೆಟ್ಟದ ಮೇಲೆ ಕಾಯಲ್ಲೋ ನೋಡ್ರಿ ಇಲ್ಲಿ.
ಉಡೆ ಬೆಟ್ಟದ ಮೇಲೆ
ಸೋಳೆ ಕೊಡ್ತವನೆ ಬೀಜ ನೋಡು ಒಳಗಡೆ ಕಡ್ದಿ.
ಕೆಟ್ಟ ಮಾತಾಡ್ಬೇಡ್ರ ಹುಲಿಗಳ.
ಫೋಟೋ ಹೊಡಿಯೋ, ಫೋಟೋ ಹೊಡಿ, ಫೋಟೋ ಹೊಡಿ,
ಅಷ್ಟೊತ್ತಿಂದ ಫೋಟೋ ಫೋಟೋ
ಎದ್ದೇಳ.
ಫೋಟೋ ಹೊಡಿಯಲ್ಲಿವ ನಮ್ ಕ್ಯಾಮ್ರಾಮ್ಯಾನ್ ಸರಿ ಇಲ್ಲ. ಹಾಪ್ ನಡ್ರಿ, ವಿಡಿಯೋ ಮಾಡ
ಹ್ಮ್
ಫೋಟೋ ಇಲ್ಲಿ ನಮ್ದು.
ತೋರ್ಸ್ತ ಪ್ರಕೃತಿ ಸೌಂದರ್ಯ ನೋಡಿ ಇಲ್ಲಿ.
ಅಯ್ಯೋ ಒಂದ್ ಫೋಟೋ ಹೊಡಿಯ ಫೋಟೋ
ಫೋಟೋ ಹೊಡಿ ಅಣ್ಣಂದು. ರಾಜಾದಿ ರಾಜ ಮಹಾರಾಜ ಅಸ್ಲಾಂ ಸೇಗ್ಗೆ ಜಯ ನಮ್ ಪುಷ್ಪ.
ಪುಷ್ಪ ಪುಷ್ಪ ಬೇಡ, ಪುಷ್ಪ ಹಳೆದಾಯ್ತು. ಅಂತಾರ
ಕಾಂತಾರ ಹೆಂಗೈತಿ?
ಕಾಂತಾರ ಇದು
ಇನ್ನ ಮುಂದೆ ಪ್ಲೇಸ್
ವಿಡಿಯೋ ಮಾಡ್ತ
ಭೀಮಾ ಸೇಟ್ ತೋರ್ಸು, ಏ ಭೀಮಾ ಸೇಟ್ನ ತೋರ್ಸು.
ಭೀಮಾ ಏನ್ ಹೇಳ್ತಾವ ತಲೆಗಡೆ
ಭೀಮಾ ಸೇಟ್ ಮಚ್ಚ, ಭೀಮಾ ಸೇಟ್. ನೀನ್ ಭೀಮಾ ಸೇಟ್ ಕೊಣೋ ನೀನು, ಸಾಕ್ ಬಾ ಭೀಮಾ ಸೇಟ್.
ವಿಡಿಯೋ
ಹೇ ಅವ್ನ್ ಬೈಕ್ ಕೊಡ್ರಿ. ಹಾ ಚಲೋ.
ಚಲೋ
ಇವಾಗ ಅಲ್ಲಿ ಮೇಲ್ ಕಾಣ್ತೈತಲ್ಲ, ಅದ್ರ ಮೇಲೆ ಒಳ್ಳೆ ವ್ಯೂ ಮತ್ತೆ ಒಂದ್ ಬೆಟ್ಟದ ತರ ಐತೆ. ಅದಕ್ಕೆ ನಮ್ ನಿರಂಜು ದಾರಿ ಮಾಡ್ತಾನೆ. ನಡೀರಿ ನುಗ್ರಿ, ಚಲ್ ನಡಿ ಮಚ್ಚ,
ಬಾಬಾಯ್.
ಇಂಥ ಪದ ಇದ್ರೆ ಬಿಡ್ಸಕ್ ಬೇಕಾದ್ರೆ ನಮ್ ಬ್ಲಾಕ್ ಬಿಡ್ಕೊಡ್ತಾರೆ.
ನಡಿಯಲು ಬೇಗ ಬೇಗ. ಬಿಡಿಸ್ತವನೆ ನಿರಂಜು ಎಲ್ಲವನ್ನು, ಬಿಡ್ಸು ಬೇಗ. ಸಾಕು ಸಾಕು ಸಾಕು.
ಪಾಪ ಮೈ ಬಗ್ ಕೆಲಸ ಮಾಡ್ತಾನೆ ಸುಮ್ಮನೆ ಪಾಪ.
ಹಾ ದಾರಿ ಮಾಡ್ಕೊಡ್ತವನೆ
ಮನೆ ಹ್ಮ್ ಮನೇಲಿ ಕೂತಿ ಗೇಮ್ ಮಾಡ್ಕೊಂಡ್ ಕೂತಿರ್ತಿದ್ದೆ ಇವಾಗ ಇದ್ದಿದ್ರೆ.
This is ಸುಬ್ರದಣ್ಣು.
ಕಾರ್ಯ. ಸುಬ್ಬು ಯಾವ ಹಣ್ಣು?
ಓಯ್ ನಿಜ ಹಂಗೆ ಕರ್ಬೇಕು ಸಿಂಜರ್ ಇದ್ರ
ಯಾವ್ದೋ ಒಂದ್ ಹಣ್ಣುಗಳ್ನೆಲ್ಲ ತೋರಿಸ್ತವನೆ. ಎಂಜಾಯ್ ಮಾಡ್ತಿದ್ದೀರಾ ತಾನೆ? ಲೇಗೀತು.
ಹೇಳ
ಏ ಸಾಂಗ್ ಹಾಡ್ರೋ ಮಚ್ಚ. ಕೋನ ಹೇ ವೋ, ಕೋನ ಹೇ ವೋ,
ಹಲೋ
ಪಹಾಡೋ ಕೋ ಭಿ ಚಡ್ಕರ್ ತುಸಿಕೋ ದಿಲಾಯಾ.
ಚಡ್ಡಿ ಬೈ ಉಡೇ, ನಾವ್ ಇಬ್ರು ಮೂರ್ ಜನ ಕಷ್ಟಪಟ್ಟು ಹತ್ತಿದೀವಿ, ನನ್ನ ತರ್ತೀನಿ ಇನ್ನೊಬ್ಬನ್ ತರ್ತೀನಿ.
ಏ ತೋರ್ಸಿದೀನಿ ಒಂದು ಮಚ್ಚ ನಿಮ್ಗೂನು. ಇಲ್ಲೂ ಕೊನೆಗೂ ಬಂದಾಯ್ತು ಮೇಲೆ. ಹೆಂಗಿರುತ್ತೆ ಅಂದ್ರೆ ಒಳ್ಳೆ ಒಳ್ಳೆ ಇನ್ನ ಅದ್ರ ಮೇಲೆ ಇನ್ನೊಂದೈತೆ, ಅಲ್ಲಿ ಹೋಗ್ಬೇಕು. ಇಲ್ಲಿಂದ ಸನ್ರೈಸ್ ನೋಡ್ಬೋದು. ಸೂರ್ಯ ತೋರಿಸ್ಲಾ?
ಸುಬ್ರದಣ್ಣ ಯಾರು ತಿಂತೀರಾ?
ಸೂರ್ಯ ಇದು ಫೋನ್ ತೋರ್ಸುತ್ತೆ, ಆದ್ರೆ
ಇವಾಗ
ನಿಜ ಕಣೋ, ಹಂಗೆ ಕರೆಯೋಣ ನಾನು.
ನೋಡೋದ್ ಬೇಡ. ಆದ್ರೆ ಇಲ್ಲಿ ಯಾವ್ದೋ ಹಣ್ಣು ಸಿಕ್ಕೈತೆ ಮಚ್ಚ, ತೋರ್ಸು. ಅದನ್ನ ತಿಂದವನೇ
ಅಂತಿಂದು ಸುಬ್ರದಣ್ಣ ತಿಂದೋನೆ.
ಉಳಿತಾನ ಉಳಿಯಲ್ವಾ ಗೊತ್ತಿಲ್ಲ. ಹಾ ಅಲ್ಲಿ ಏಯ್ ಮುಚ್ಚ, ಅಲ್ಲಿ ಭಾರಿ ವ್ಯೂ ಕಾಣಿಸ್ತೈತೆ, ಬರ್ರಿ. ಹಂಗೆ ಹಂಗೆಲ್ಲ ಹೋಗ್ಬೇಡ. ಅಲ್ಲಿ ಹೋಗೋಣ. ನಡಿಯೋ. ಇಲ್ಲ, ಹಂಗ್ ಹೋಗ್ಬೇಡ. ಉಫ್, ಅಯ್ಯೋ, ಸೊಳ್ಳೆ ಬಾರಿ ಬರ್ತೈತೆ.
ಆಲ್ಮೋಸ್ಟ್ ಸೌತ್ ಮುಚ್ಚ, ಇದು ಸೌತ್ ಅಂತ ಅರ್ಥಾನೆ. ಸೌತ್ ಸೌತ್ ಬೆಂಗಳೂರು ತೋರಿಸ್ ಸೌತ್ ಸೌತ್ ಬೆಂಗಳೂರು ತೋರಿಸ್ತೀನಿ, ವ್ಯೂ ಹೆಂಗ್ ಕಾಣಿಸುತ್ತೆ ಅಂತ.
ಅಂತೂ ಇಂತೂ ಮಾಡಿ
ಇದು ಬಂದ್ಬಿಟ್ಟು Turuli forest south view, south view south view. ಇಲ್ಲಿ ಆಲ್ಮೋಸ್ಟ್ ಇಂಡಿಯಾ ಕಾಣಲ್ಲ, ಬೆಂಗಳೂರು ಕಾಣುತ್ತೆ.
ಆಲ್ಮೋಸ್ಟ್ ಇಂಡಿಯಾ ಕಾಣ್ಬೋದು.
ಏ ಮಚ್ಚ, ಏನಿದು?
ಇದ್ರ ಹೆಸರು ಮುಳ್ಳಿ ಮುಳ್ಳಂದಿ ಮುಳ್ಳಂದಿ ಅಂತ.
ಮುಳ್ಳಂದಿ ಅದು.
ಈಗ
ಕುದುಕು
ಫೋಟೋ ಹೊಡಿಯೋ ಫಸ್ಟ್
ಪಕ್ಕ ಬೀಳ್ತೀಯಾ?
ದೂಕ್ ಮಚ್ಚ, ಕೆಂಚ ದೂಕು ಹೋಗ್ಲಿ.
ಫೋಟೋ ಸ್ವಲ್ಪ ಆಮೇಲೆ ಸದ್ದಿತ್ತು ಫೋಟೋ ಸಿಲ್ದಿ ಆಗೋಯ್ತು.
ಲವ್ ಮಚ್ಚ ಬರ್ರಲ್ಲೋ, ಏನ್ ಈ ತರ ಮಾಡ್ತೀರಾ? ಬಾಡಿ ತೋರ್ಸು. ಸಿಕ್ಸ್ ಪ್ಯಾಕ್ ಸಿಕ್ಸ್ ಪ್ಯಾಕ್ ಮಂದಿ, ಸಿಕ್ಸ್ ಪ್ಯಾಕ್ ಮಂದಿ, ಸಿಕ್ಸ್ ಪ್ಯಾಕ್ ಮಂದಿ, ಸಿಕ್ಸ್ ಪ್ಯಾಕ್ ಮಂದಿ, ಸಿಕ್ಸ್ ಪ್ಯಾಕ್ ಮಂದಿ ಎಲ್ರು. ನಾನು ಸಿಕ್ಸ್ ಪ್ಯಾಕ್ ಮಂದಿ. ಆದ್ರೆ ಈ ಬಾಡಿ ಐತೆ ಕೆಂಚಂಗೆ ಒಳ್ಳೆ. ಏ ನಾಕನ್ Rishab Shetty, Rishab Shetty, Kantara two. Oh oh my God,
Kattappa
body builder ಅದ ನಮ್ ಜೊತೆ, ಯಾರು ಎದುರಂಗಿಲ್ಲ. ಒಬ್ಬ ರೋಮನ್ ರೈಸ್ ಅದಾನ, ಒಬ್ಬ ಪೂಜಾರಿ ಅದಾನ, ಮಂತ್ರ ಹೇಳ್ತಾನೆ.
ಸ್ಟೋರಿ ಗಿರಿಗೆ ಹಾಕ್ಬಿಟ್ಟು ತಮಾಷೆ ಮಾಡ್ತಾರ.
ವ್ಲಾಗಿಗೆ ಹಾಕ್ತೀನಿ. ವ್ಲಾಗಲ್ಲಿ ಯಾರು ನೋಡ್ತಾರೋ ನಿನ್ನ?
ಅಂತೂ ಇಂತೂ ಮಾಡಿ ಬಂದಿದೀವಿ, ಬರ್ರಿ.
ಫೋಟೋಗೋಸ್ಕರ ಇಲ್ಲಿ ಬಂದಿದ್ದೀವಿ ಹೊಡ್ಕೊಳ್ಳೋಕಂತ. ನಿನ್ ಸಾಕ್ಬಿಡು,
ಹಾ, ಇಲ್ಲಿ ಬಂದಿದೀವಿ, ಯೂಸ್ ತೋರಿಸ್ತೀವಿ.
ಇಲ್ಲೇ ಇಲ್ಲೇ ಹೊಡ್ಕೊ, ಇಲ್ಲೇ ಒಳ್ಳೆ ಪ್ಲೇಸ್ ಇರುತ್ತೆ ಮಾತ್ರ.
ಹಾ,
ಯಾಕೋ ಝೂಮ್ ಮಾಡಿದ್ಯಾ? ಇಲ್ಲಿ ನೋಡ್ಬೋದು ಎಲ್ರು ಫೋಟೋ ಶೂಟ್ ಅವ್ರವರೇ ಹೊಡ್ಕೋತಾರೆ, ಯಾರು ಹೊಡ್ಕೊಳ್ಕೊಡಲ್ಲ. ಅಲ್ಲಿಂದ ಸನ್ರೈಸ್ ಕೂಡ ಕಾಣಿಸುತ್ತೆ. ಬೇಗ ಬರ್ರು. ಸೊ ಹಿಂಗೆ ಇದು ತುಳಿ ಫಾರೆಸ್ಟ್ ಅಂತ ಇಲ್ಲಿ ಬಂದರೆ ತೋರಿಸುತ್ತೆ ಎಲ್ಲಾನು. ಫೈನಲಿ ಇಲ್ಲಿ ಎಷ್ಟೋ ಟೈಮ್ ಸ್ಪೆಂಡ್ ಮಾಡಾಯ್ತು ಅಂದ್ರೂ ಹೋಗ್ಬೇಕಂದ್ರೆ ಕೇಳ್ತಾ ಇಲ್ಲ ಯಾರು ಹೋಗೋಣ ಅಂತ ಮನೆಗಂದ್ರೆ ಒಬ್ರು. ನಾವಿಬ್ರೇ ಹೆಂಗೋ ಒಂದು ಕಳಿತಿದ್ದೀವಿ ಸಮಯನ. ನೋಡ್ಬೋದು, ಇನ್ನ ಇನ್ನ ಐತೆ, ಮುಂದೆ ಮುಂದೆ ತೋರಿಸ್ತೀವಿ, ನೀವು ಕನೆಕ್ಟ್ ಅಲ್ಲಿರಿ. ಮುಚ್ಚ ಏಯ್ ಇಲ್ಲಿಂದ ವೈಬ್ ನೋಡ್ಬೋದು ಹೆಂಗೈತಿ ಅಂತ. ಏ ಜಾಗ ಕೊಡು, ಜಾಗ ಕೊಡು
ಆಫ್ ಮಾಡು, ಆಮೇಲೆ ಮಾಡೋ ಹೋಗ್
ಆ್ಯಪ್ ಮಾಡ್ತೀವಲ್ವ ಒಂದು ಫೋಟೋ.
ಮುಚ್ಚ, ಅಲ್ಲಿ ಹೋಗು ಅಂತ ತೋರಿಸ್ಬಿಡೋಣ. ಆಯ್ತು, ಅಲ್ಲಿ ಹೋಗ್ಬಿಟ್ಟು ಬರ್ತೀನಿ. ಹಾ, ಅಲ್ಲಿ ಹೋಗ್ಬಿಟ್ಟು ಬರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ನೋಡ್ಬೋದು.
ನೀನು ಹೊಡಿವಾಗ ಅಲ್ಲಿಂದ.
ದೂಕ್ ಬೇಡ, ದೂಕ್ ಬೇಡ, ಇಲ್ಲಿಂದ ಇಲ್ಲಿಂದ ಮಸ್ತ್ ಕಾಣ್ತೈತಲ್ಲ ಬೆಂಗಳೂರು. ಹಾ, ಬಾಹುಬಲಿ ಡಂಡೊಡ.
ಸೊ ಫೈನಲಿ ಇವಾಗ ಪಾರ್ಕ್ನ ಎಕ್ಸಿಟ್ ಮಾಡಕ್ಕಂತ ಹೋಗ್ತಿದ್ದೀವಿ. ಟೈಮ್ ಆಯ್ತು ಆರೂವರೆ.
ಏನ್ ಫೋಟೋ ಹೊಡ್ಕೊಂಡು
ಇಲ್ಲಿ ಹೋಗ್ತಿದ್ದೀವಿ. ವ್ಲಾಗೇ ಮಾಡಿಲ್ಲ, ಫೋಟೋ ಹೊಡ್ಕೊಂಡೆ ಟೈಮ್ ತೆಗೆದ್ಬಿಟ್ರು ಇವರೆಲ್ಲ. ಹಿಂಗೆ ಆಗೋ ಟೈಮ್ ಎಲ್ಲ ಭಾರಿ ಆಗವೆ.
ನೀವು ಇದು
ಈ ಕಾಡಲ್ಲಿ ಕೂಡ ಮಸ್ತಾಗ ಇಲ್ಲ, ಕಾಡಲ್ಲ ಇದು ಫಾರೆಸ್ಟ್ ಇದು.
ಕಾಡಲ್ಲ ಇದು ಫಾರೆಸ್ಟ್, ಕಾಡಲ್ಲ ಇದು ಫಾರೆಸ್ಟ್.
ಹಾ ಆವಾಗ್ಲಿಂದ ತಿರ್ಗಾಡಿ ತಿರ್ಗಾಡಿ ನಮ್ಗಂತೂ ಸುಸ್ತಾಗಿಲ್ಲ. ನಾ ತಿರ್ಗಾಡ್ಬೇಕಂದ್ರೆ ಬಿಡಲ್ಲ. ಒಳ್ಳೆ ಒಳ್ಳೆ ಗಿಡ ಅವೆ ಇದ್ರಲ್ಲಂತೂ ನೋಡ್ಬೋದು ನೀವು ಬಂದ್ಬಿಟ್ಟು.
ನೈಟು ನೈಟ್ ಆರು ಗಂಟೆಗೆ ಐತೆ. ನಿನ್ ಜೊತೆ ಇದ್ರೆ ಸಿಗೋ ಹೊಡ್ಸ್ಕೊಬಿಡ್ತೀನಿ.
ಆರು ಗಂಟೆ ಯಾರ್ ಯಾರ ಜೊತೆ ಆದ್ರೂ ಬರ್ಬೋದು ನೀವು, ಅಂದ್ರೆ ಯಾರ ಜೊತೆ ಆದ್ರೂ ಬರ್ಬೋದು ಅಷ್ಟೇ.
ಅವನು ಇಂಡೈರೆಕ್ಟ್ ಆಗಿ ಗರ್ಲ್ ಫ್ರೆಂಡ್ ಜೊತೆ ಬರ್ಬೋದು ಅಂತಾನೆ ನೋಡ್ರಿ. ಪಕ್ಕದ ಮನೆ ಆಂಟಿ ಜೊತೆ ಬೇಕಾದ್ರೆ ಬರ್ಬೋದು.
ಇಲ್ಲಿ ರೋಡ್ ಸಿಕ್ತು ಅದನ್ನ ಅಂತಾರೆ ಮಚ್ಚ. ಏನಿದು?
ಇದ್ರ ಹೆಸರು ಮುಳ್ಳಿ ಮುಳ್ಳಂದಿ ಮುಳ್ಳಂದಿ ಅಂತ.
ಮುಳ್ಳಂದಿ ಅದು.
ಈ ಗಾಂಡಿ
ಮುಳ್ಳ ನಿಮ್ಗೆ ಹುಲಿ ಹುಲಿ ತೋರ್ಸ್ಬೇಕಂತ ಅನ್ಕೊಂಡಿದೀನಿ. ಹುಲಿ ಕೂಡ ತೋರಿಸ್ತೀನಿ, ಕರಡಿ ಕೂಡ ತೋರಿಸ್ತೀನಿ.
ಕಳ್ಸ್ಫೋಟೋ ಇವಾಗ ಸ್ಟೋರಿ.
ಎಲ್ಲ ತೋರ್ಸಕ್ ಆಗಲ್ಲ. ಇವ್ರೇ ಅನ್ಕೊಳ್ರಿ ಹುಲಿ ಮತ್ತೆ ಕರಡಿ ಅಂದ್ರೆ ಕರಡಿ ಕರಡಿ ಹುಲಿ ಇವ್ರಿಬ್ರು ಕಾಣಲ್ಲ.
ಇವನೇ ಇವನೇ ಕ್ಯಾಪುರ್ದುಲ್ಲ ಇವನೇ
ಸೊ ಅನ್ಕೊಂಡಿದೀನಿ ನೀವು ಈ ವ್ಲಾಗ್ನ ತುಂಬಾ ಫನಿ ಫನ್ ಆಗಿ ನೋಡ್ತಿದ್ದೀರಾ, ನೋಡ್ತಾನೆ ಇರಿ ಅಂತ.
ಪ್ರಸಾದ್ ಕ್ಯಾಪುರ್ದುಲ್ಲು.
ಅಲ್ಲಿ ಅಲ್ಲಿ ಹುಲಿ ಹುಲಿ ಐತೆ, ಆದ್ರೆ ಅದು ಎಲ್ಲಿ ಕಚ್ಚುತ್ತೆ ಅಂತ ಭಯ ಅದೊಂದು.
ಇವಾಗ ಹೋಗಿದ್ರೆ ಕೆಳಕ್ ಕಿತ್ತೋಯ್ತದೆ.
ಸೊ ಮನೆಗೆ ಹೋಗೋ ಟೈಮ್ ಬಂದಾಯ್ತು. ಕೊನೆಯಲ್ಲಿ ಸ್ವಲ್ಪ ಕೇರ್ ಮಾಡಬೇಕು ನಾವು ಕೂಡ ಬರ್ಡ್ಸ್ ಬಗ್ಗೆ. ಫೈವ್ ಜಿ ಇಂಟರ್ನೆಟ್ ಎಲ್ಲ ನಾನೇನು ಹೇಳೋದು ನಿಮಗೆಲ್ಲ ಗೊತ್ತಲ್ಲ ಬರ್ಡ್ಸು. ಸೊ ಮನೆಗೆ ಹೋಗ್ತಿದ್ದೀವಿ. ಗೇಟ್ ಎಂಟ್ರೆನ್ಸ್ ತೋರಿಸ್ಬೋದು ನೋಡಿ. ಗೇಟ್ ಸಿಕ್ತು, ಸೀದಾ ಹೊರಗಡೆ ಹೋದ್. ಏನು ಹೇಳು, ಹೋಗೋ ಟೈಮಲ್ಲಿ ಹುಡುಗಿರ್ ಜೊತೆ ಮಾತಾಡ್ಕೊಂಡು ಕೂತವನೆ. ನಿಮ್ಮ ಅಮ್ಮಂಗೆ ಹಾಕೊಡ್ತೀನಿ ಬಾ ನಿಂಗೆ, ಮದುವೆ ಆಗೋ ವಯಸ್ಸಾಗೈತೆ, ಮಾತಾಡ್ಕೊಂಡು ಕೂತಿರ್ತಾನೆ.
ಏ
ಸೊ ಅನ್ಕೊಂಡಿದ್ದೀನಿ ಎಂಜಾಯ್ ಮಾಡಿದ್ದೀರ ಅಂತ. Thank you for watching, bye.
Black ಅಂದ್ಮೇಲೆ ಶಾರ್ಟ್ ಅಂದಿತ್ತು.
ಏಯ್ ಮುಚ್ಚೋ.
ಗೇಮಿಂಗ್ ಮಾಡಿಲ್ವೇನೋ?
ಏಯ್ ಫೈನಲಿ ಮನೆಯಿಂದ ಹೊರಗಡೆ ಇತ್ತು, ಪಾರ್ಕಿಂದ ಹೊರಗಡೆ ಬಂದಾಯ್ತು. ನೋಡಿದ್ದಕ್ಕೆ ಧನ್ಯವಾದಗಳು.
ಓ ಈ ರೋಡ್ ಎಲ್ಗೋಯ್ತದ?
Subscribe ಮಾಡ್ಕೊಳ್ಳಿಲ್ಲ ಅಂದ್ರೆ Subscribe ಮಾಡ್ಕೊಳ್ಳಿ.
ಹೋಗುತ್ತೆ ಹೋಗುತ್ತೆ.
Thank you for watching, bye.
ಮಾಡ ಆಯ್ತದ ಬೇಗ.